ರೀಲ್ಸ್ ರಾಣಿ ಸೋನು ಗೌಡಗೆ ನಿನ್ನೆ ಕೂಡ ಜೈಲೇ ಗತಿಯಾಗಿತ್ತು. ಜಾಮೀನಿನ ಷರತ್ತುಗಳು ಪೂರೈಕೆಯಾಗದ ಹಿನ್ನೆಲೆ ನಿನ್ನೆ ಕೂಡ ಜೈಲಲ್ಲೇ ಇದ್ದಂತಹ ಸೋನು ಶ್ರೀನಿವಾಸ್ ಗೌಡ ನಿನ್ನೆ ಸಂಜೆ 7 ಗಂಟೆಯ ವೇಳೆಗೆ ಬೇಲ್ ಕಾಪಿ ಜೈಲಾಧಿಕಾರಿಗಳಿಗೆ ತಲುಪಬೇಕಾಗಿತ್ತು. ಆದ್ರೆ ಸರಿಯಾದ ವೇಳೆಗೆ ತಲುಪದ ಹಿನ್ನೆಲೆ ನಿನ್ನೆ ಕೂಡ ಸೋನುಗೌಡ ಜೈಲಲ್ಲೇ ಇದ್ರು. ಇನ್ನು ಇಂದು ಬೆಳಗ್ಗೆ ಜಾಮೀನು ಅರ್ಜಿ ಷರತ್ತುಗಳನ್ನ ಪೂರ್ಣಗೊಳಿಸಲಿದ್ದಾರೆ ಸೋನು ಗೌಡ ಪರ ವಕೀಲರು. ಇಂದು ಸಂಜೆ ವೇಳೆಗೆ ಸೋನುಗೌಡ ರಿಲೀಸ್ ಆಗುವ ಸಾಧ್ಯತೆ ಇದೆ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447. ರೀಲ್ಸ್ ರಾಣಿ ಸೋನು ಗೌಡಗೆ ನಿನ್ನೆ ಕೂಡ ಜೈಲೇ ಗತಿಯಾಗಿತ್ತು. ಜಾಮೀನಿನ ಷರತ್ತುಗಳು ಪೂರೈಕೆಯಾಗದ ಹಿನ್ನೆಲೆ ನಿನ್ನೆ ಕೂಡ ಜೈಲಲ್ಲೇ ಇದ್ದಂತಹ ಸೋನು ಶ್ರೀನಿವಾಸ್ ಗೌಡ ನಿನ್ನೆ ಸಂಜೆ 7 ಗಂಟೆಯ ವೇಳೆಗೆ ಬೇಲ್ ಕಾಪಿ ಜೈಲಾಧಿಕಾರಿಗಳಿಗೆ ತಲುಪಬೇಕಾಗಿತ್ತು. ಆದ್ರೆ ಸರಿಯಾದ ವೇಳೆಗೆ ತಲುಪದ ಹಿನ್ನೆಲೆ ನಿನ್ನೆ ಕೂಡ ಸೋನುಗೌಡ ಜೈಲಲ್ಲೇ ಇದ್ರು. ಇನ್ನು ಇಂದು ಬೆಳಗ್ಗೆ ಜಾಮೀನು ಅರ್ಜಿ ಷರತ್ತುಗಳನ್ನ ಪೂರ್ಣಗೊಳಿಸಲಿದ್ದಾರೆ ಸೋನು ಗೌಡ ಪರ ವಕೀಲರು. ಇಂದು ಸಂಜೆ ವೇಳೆಗೆ ಸೋನುಗೌಡ ರಿಲೀಸ್ ಆಗುವ ಸಾಧ್ಯತೆ ಇದೆ.